ಒಂದು ಸರ್ ಉಸ್ಮಾನ್ ಸಾಬ್ ಹಜರ್ ಸಾಬ್ ಪಟೇಗಾರ್ ಏಲಕ್ಕಿ ಮಾಲೆ ತಯಾರಕರು, ಹಾವೇರಿ. ಇದು ನಾವು ಏಲಕ್ಕಿ ದಂಧೆ ಚಾಲೂ ಮಾಡಿ ಇನ್ನೂ ನಾವು ದೇಶ ಸ್ವಾತಂತ್ರ್ಯ ಆಗಿದ್ದಲ್ಲ ಆವಾಗಿಂದ ಚಾಲೂ ಮಾಡೇವಿ. ಫಸ್ಟ್ ನಮ್ಮ ಎಂ ಪಿ ಇಲ್ಲಿ ಹೊಸಮನಿ ಸಿದ್ದಪ್ಪನವ್ರು ಅಂತೇಳಿ ಹೊಸನ ಹೊಸಮನಿ ಸಿದ್ದಪ್ಪನವ್ರು ಒಯ್ದು ಪಂಡ್ಯಾಗೆ ಬಾಬು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿ ಅವ್ರು ಹಾಕಿದ್ರು. ಆ ಬಳಿಕ ತದನಂತರ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಹಾಕಿದ್ರು. ಅಲ್ಲಿಂದ ಇಲ್ಲಿವರೆಗೆ ಎಷ್ಟು ಮಂದಿ ಪ್ರಧಾನಮಂತ್ರಿ ರಾಷ್ಟ್ರಪತಿ ಆಗ್ಯಾರ ಅವರೆಲ್ಲ ಅವರ ಕೊಳಂಕ ನಮ್ಮ ಏಲಕ್ಕಿ ಮಾಲೆ ಅವರ ಕೊಳ ಅಲಂಕರಿಸ್ಯಾವ.
ಈಗ ಪ್ಲಾಸ್ಟಿಕ್ ಏಲಕ್ಕಿ ಮಾಲೆಗಳು ಬಂದವು, ಇದು ಏನು ಎಫೆಕ್ಟ್ ಆಗುತ್ತೆ ನಮ್ಮ ಮೇಲೆ?
ಇಲ್ರಿ ಇಲ್ರಿ ಅದಕ್ಕೆ ಏಲಕ್ಕಿ ಮಾಲಿ ಏಲಕ್ಕಿ ಮಾಲಿನ ಅಂತಾರೆ. ಪ್ಲಾಸ್ಟಿಕ್ ಅದಕ್ಕೆ ವ್ಯಾಲ್ಯೂ ಇರೋದಲ್ಲ. ಯಾಕಂದ್ರೆ ಅದು ಪ್ಲಾಸ್ಟಿಕ್ ಇದಕ್ಕೂ ಅದಕ್ಕೂ ಭಾಳ ವ್ಯತ್ಯಾಸ ಆಗ್ತೈತಿ. ಅದ್ರ ಮಾಲಿ ಆ ಮಾಲಿ ಎಲ್ಲ ಕಡೆ ಸಿಗ್ತಾವೆ. ಆದ್ರೆ ಏಲಕ್ಕಿ ಮಾಲಿ ಹಾವೇರಿ ಬಿಟ್ಟು ಇಡೀ ನಮ್ಮ ಭಾರತದಾಗ ಎಲ್ಲ ಸಿಗಲ್ಲ ಈ ಏಲಕ್ಕಿ. ಅದ್ರ ಮತ್ತೆ ಬೇರೆ ಏಲಕ್ಕಿ ಅಂತ ಇಂಥ ಸಿಗ್ತಿರ್ತಾವೆ. ಇದು ಏಲಕ್ಕಿ ಮಾತ್ರ ಎಲ್ಲೆಲ್ಲಿ ಸಿಗಲ್ಲ ಹಾವೇರಿ ಬಿಟ್ಟು. ಅದ್ರ ಸಲುವಾಗಿ ಇದು ಮಾ ಹಾವೇರಿ ಅಂದ್ರೆ ಏಲಕ್ಕಿ ಮಾಲಿ, ಏಲಕ್ಕಿ ಮಾತ್ರ ಹಾವೇರಿ ಅಂತ ಅದ್ರ ಸಲುವಾಗಿ ಪ್ರಸಿದ್ಧ ಆಗೈತಿ.
ಈಗ ಪ್ಲಾಸ್ಟಿಕ್ ಏಲಕ್ಕಿ ಮಾಲೆ ನೀವು ಮಾರಾಕುಂತೀರಿ?
ಮಾಡಾಕ್ತಿರು ಸಾಕಷ್ಟು. ಯಾಕಂದ್ರೆ ನೂರು ಗಂಟ್ಲೆ ಹೋಯ್ತಾರೆ ಮಂದಿ. ಅದು ಯಾವ್ದಕ್ಕೆ ಅಂದ್ರೆ ಈಗ ಸಣ್ಣ ಫಂಕ್ಷನ್ ಇರ್ತಾವೆ, ಆ ಪಂಚಾಯತಿ ಇರ್ತಾವೆ, ಹುಡುಗರು ಸಾಲಿ ಇರ್ತಾವೆ. ಅವಾಗ ಐವತ್ತು ಸಾಲ ಐವತ್ತು ಹುಡುಗರು ಅರವತ್ತು ಹುಡುಗರಿಗೆ ಅದ್ರ ಸಲುವಾಗಿ ಹೋಯ್ತಾರೆ. ಅದ್ರಾಗ ಸ್ಪೆಷಲ್ ಆಗಿ ಮಾಸ್ತರ್ಗೆ ಹಾಕ್ಬೇಕಂದ್ರೆ ಯಾರ ಮಂತ್ರಿ ಗಿಂತ್ರಿ ಬರ್ಕೊಂಡ್ ಎರಡು ಮೂರು ಅದ್ರಾಗ ಏಲಕ್ಕಿ ಮಾಲೆ ಹೋಯ್ತಾರೆ. ಬಾಕಿ ಎಲ್ಲ ಹುಡುಗರು ಬೇಕಂದ್ರೆ ಅವು ಈ ಪ್ಲಾಸ್ಟಿಕ್ ಹೋಯ್ತಾರೆ. ಅದ್ರ ಸಲುವಾಗಿ ಮಾಡಿ ಇಡ್ಬೇಕಾಯ್ತು ನಾವು. ನಮಸ್ಕಾರ.
ಹೇಳ್ರಿ, ಏಲಕ್ಕಿ ರೇಟ್
ಯಾ ಏಲಕ್ಕಿ ರೇಟು ಎರಡು ಎರಡು ಸಾವಿರದ ಐದುನೂರು ರೂಪಾಯಿ ಐತ್ರಿ ಒಂದು ಹದಿನೈದು ದಿವಸದಿಂದ. ಎರಡು ಸಾವಿರದ ಐದುನೂರು ಆರರಿಂದ ಹಿಡಿದು ಒಂದು ಹದಿನೈದು ಹದಿನೆಂಟು ಇಪ್ಪತ್ತು ದಿವಸದಿಂದ ಹಿಡಿದು ಇವಾಗ ಹಸಿರು ಏಲಕ್ಕಿ ರೇಟ್ ಮೂರುವರೆ ಸಾವಿರ, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗೈತೆ ರೀ. ಅದು ನಾವು ವೈಟ್ ಪ್ರೊಸೆಸ್ ಮಾಡಿ ಕೊಡಾಕ ನಾಲ್ಕು ಸಾವಿರದ ನಾಲ್ಕುನೂರಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಬೀಳಾಕುಂತೈತ್ರಿ ಒಂದು ಕೆ ಜಿಗೆ. ಇವಾಗ ಹಿಂಗಾಗಿ ಸ್ವಲ್ಪ ಏಲಕ್ಕಿ ಸಿಗೋದು ಕಡಿಮೆ ಆಗೈತಿ. ಜ ನಾವು ಮುತ್ತಿನ ಮಾಲಿನ ಇದು ಮಾಡಾಕುಂತೀವಿ, ಈಗ ಮಾರಾಕುಂತೀವಿ. ಅದಲ್ದ ಏಲಕ್ಕಿ ಮಾಲಿದ ಜಾಸ್ತಿ ಪ್ರಿಫರೆನ್ಸ್. ಜನ ಬಂದು ನೂರ ಐವತ್ತು ರೂಪಾಯಿ ಕೊಟ್ಟಾದ್ರೂ ಮುತ್ತಿನ ಮಾಲಿನ ಒಯ್ತಾರೆ, ಏಲಕ್ಕಿ ಮಾಲಿನ ಒಯ್ತಾರೆ ರೀ. ಮುತ್ತಿನ ಮಾಲಿ ಏನು ಬ್ಯಾಡ ಅಂತಾರ. ಏಲಕ್ಕಿ ರೇಟ್ ಹೆಚ್ಚಿಗೆ ಆದರೂ ಏನು ಮಾಡಕ್ ಬರಂಗಿಲ್ಲ ರೀ, ಮಾಡಲೇಬೇಕು ಏಲಕ್ಕಿ ಮಾಲಿನ. ಹಿಂಗಾಗೈತ್ರಿ.
ಪ್ಲಾಸ್ಟಿಕ್ ಮಾಲೆದು ಏನು ಎಫೆಕ್ಟ್ ಆಗೈತೆ ರೀ?
ಪ್ಲಾಸ್ಟಿಕ್ ಮಾಲಿ ಎಫೆಕ್ಟ್ ಏನಿಲ್ಲ ರೀ. ಅದು ಸಮಯ ಸಭೆ ಸಮಾರಂಭ ಇರ್ತಾವ್ರಿ. ಜ ಜನ ನೂರು ನೂರು ಪೀಸ್ ಕ್ವಾಲಿಟಿ ಕ್ವಾಂಟಿಟಿ ಒಳಗೆ ಒಯ್ಯಾಕ ಜನ ಅವಾಗ ಕ್ವಾಲಿಟಿ ನೋಡಂಗಿಲ್ಲ ರೀ. ಕಡಿಮೆ ರೇಟ್ನಾಗ ಬೇಕ್ರಿ, ಐವತ್ತು ರೂಪಾಯಿದಾಗ ಬೇಕಂದಾಗ ಅದನ್ನು ಮುತ್ತಿನ ಮಾಲಿ ಒಳಗೆ ಇದು ಮಾಡಿ ಕೊಡ್ತೀವಿ. ನೂರು ಇನ್ನೂರು ಹಿಂಗೆ. ಏಲಕ್ಕಿ ಮಾಲಿ ಆದ್ರೆ ನೂರು ಪೀಸ್ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಮಟ ಇದಾಗ್ತದೆ ರೀ. ಇದು ಮುತ್ತಿನ ಮಾಲಿ ಅಂದ್ರೆ ಒಂದು ನೂರು ಪೀಸ್ ತೊಗೊಂಡ್ರೆ ಒಂದು ಐದು ಸಾವಿರ ರೂಪಾಯಿ ಒಳಗೆ ಒಂದು ನೂರು ಪೀಸ್ ಬಂದ್ಬಿಡ್ತಾವೆ. ಹಿಂಗಾಗಿ ಜನ ಅದನ್ನ ಆಸೆ ಪಟ್ಟು ನಾವು ಒಂದು ಸನ್ಮಾನ ಮಾಡ್ಬೇಕು ಎಲ್ಲರಿಗೂ ಅಂತೇಳಿ ಒಂದು ಆಸೆ ಪಟ್ಟು ಅದನ್ನು ಒಂದು ಐವತ್ತು ರೂಪಾಯಿ ಒಳಗೆ ಅದನ್ನು ಒಯ್ದು ಬಿಡ್ತಾರೆ.
ನಿಮ್ಮ ಮೂಲತಃ ಇಷ್ಟಪಟ್ರೆ ಏಲಕ್ಕಿ ಮಾಲಿನ
ಏಲಕ್ಕಿ ಮಾಲಿನ ಇಷ್ಟಪಡೋದು. ಹಾವೇರಿಯಿಂದ ನೀವು ಎಲ್ಲರ ಹೊಂಟಿರಂದ್ರೆ ಜನ ಏಲಕ್ಕಿ ಮ ಏಲಕ್ಕಿ ಮಾಲಿನ ಪ್ರಿಪೇರ್ ಮಾಡೋದ್ರಿ. ಮುತ್ತಿನ ಮಾಲಿ ಆಲ್ ಓವರ್ ಕರ್ನಾಟಕ ಎಲ್ಲ ಸ್ಟೇಷನರಿ ಅಂಗಡಿಗಳು ಸಿಗ್ತಾವ್ರಿ. ಆದ್ರೆ ಏಲಕ್ಕಿ ಮಾಲಿ ಸಿಗಂಗಿಲ್ಲ. ಏಲಕ್ಕಿ ಮಾಲಿ ಸಿಗ ಏಲಕ್ಕಿ ಆಲ್ ಓವರ್ ಕರ್ನಾಟಕ ರೀ, ಆಲ್ ಓವರ್ ಕರ್ನಾಟಕ.
ಎಲ್ಲೆಲ್ಲಿಂದ ಬರ್ತಾರೆ ನಿಮ್ಮ ಶಾಪಿಗೆ?
ಶಾಪಿಗೆ ಭಾಳ ಭಾಳ ಕಡೆಯಿಂದ ಬರ್ತಾರೆ. ಬ ನಿಮ್ಗೆ ಎಲ್ಲ ಆಲ್ಮೋಸ್ಟ್ ನಾವು ವಕೀಲರು ಭಾಳ ಭಾಳ ಜನ ಪರಿಚಯ ರೀ. ಬಿಜಾಪುರ, ಬಾಗಲಕೋಟಿಂದ ನಮ್ಮ ಇದರಿಂದ ಎಲ್ಲ ವಕೀಲರು ಫೋನ್ ಮಾಡಿ ಅಲ್ಲಿ ಇದಕ್ಕೆ ಸಂಘಕ್ಕೆ ತರಿಸಿ ಯಾರ ಜಡ್ಜಸ್ ಬರೋರಿದ್ರೆ ಇದು ಮಾಡ್ತಾರೆ. ಮತ್ತು ಇವು ಪಿ ಡಬ್ಲ್ಯೂ ಡಿ ಬೆಂಗ ಬೆಂಗಳೂರು ಮಟ್ಟ ಕಳಿಸ್ತೀರಿ, ಪಿ ಡಬ್ಲ್ಯೂ ಡಿ ಆಫೀಸ್ ಎಲ್ಲರ ಜನ ಪರಿಚಯ. ಮತ್ತು ಯಾರ ಸಿ ಎಮ್ ಸಿ ಎಮ್ ಅವ್ರು ಬರಾಕುಂತಾರ, ಪಿ ಎಮ್ ಅವ್ರು ಬರಾಕುಂತಾರ ಅಂದ್ರೆ ಅಲ್ಲಿಂದ ಡಿ ಸಿ ಆಫೀಸಿಂದ ಫೋನ್ ಬರ್ತಾವ್ರಿ, ಹಿಂಗೆ ಹಿಂಗೆ ಮಾಲಿ ದೊಡ್ಡ ಮಾಲಿ ಬೇಕ್ರಿ, ಪೇಟಾ ಬೇಕಂತೇಳಿ. ಯಾಕಂದ್ರೆ ರಾಜ್ಯೋತ್ಸವ ಪ್ರಶಸ್ತಿ ತೊಗೊಂಡಿದ್ದ ಸಲುವಾಗಿ ಜನ ಸ್ವಲ್ಪ ಅದನ್ನು ಒಂದು ಇದು ಮಾಡ್ತಾರೆ, ಒಂದು ಭರವಸೆ ಇಟ್ಟು ಒಂದು ಫೋನ್ ಮಾಡಿ ತರಿಸ್ಕೊಂತಾರೆ.
ನಿಮ್ಮ ಹೆಸರು?
ಹೈದರಲ್ಲಿ ಪಟವೇಗಾರ.